ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಆಶ್ವಿನ ಮಾಸದ ಶುಕ್ಲ ಪಕ್ಷ ನವರಾತ್ರಿ ಪ್ರಾರಂಭ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ತುಂಬ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಈ ನಾಡ ಹಬ್ಬ ನವರಾತ್ರಿ ತುಂಬ ವಿಶೇಷವಾಗಿದೆ. ಈ ನವರಾತ್ರಿಯಲ್ಲಿ ನಾವು ಸಂಕಲ್ಪಾನುಸಾರ ಅನೇಕ ವ್ರತಗಳನ್ನು ಪಾಡ್ಯದಿಂದಲೇ ಪ್ರಾರಂಭ ಮಾಡ್ತೀವಿ. ಇದರ ವಿಶೇಷ ಏನು ಅಂದರೆ ಹತ್ತು ದಿನಗಳು ಕೂಡ ನಾವು ಇದನ್ನು ಮಾಡೋದೇ ವಿಶೇಷ. ಎಲ್ಲ ಹಬ್ಬಗಳು ಒಂದು ದಿನ ಎರಡು ದಿನ ಮಾಡ್ತೀವಿ, ಇದು ಹತ್ತು ದಿನ ಪೂರ್ಣ ಇರುತ್ತೆ. ಈ ನವರಾತ್ರಿಯಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥ ಅನೇಕ ವ್ರತಗಳು, ಅದರಲ್ಲಿ ಘಟಸ್ಥಾಪನೆ ಅಂತ ಹೇಳಿ ದೀಪ ಹಚ್ಚತಕ್ಕಂಥದ್ದು, ಎರಡನೇದು ಅಂಕುರಾರ್ಪಣೆ, ಧಾನ್ಯಗಳನ್ನು ನಾವು ಹಾಕಿ ಮೊಳಕೆ ಬರೆಸಿ ಆ ಧಾನ್ಯಗಳ ಒಂದು ಬೆಳವಣಿಗೆಯನ್ನು ನೋಡ್ತಕ್ಕಂಥದ್ದು, ಇನ್ನು ವೃಕ್ಷಗಳ ಪೂಜೆ, ಕುಮಾರಿ ಪೂಜೆ, ದುರ್ಗಾ ಪೂಜೆ, ಹೀಗೆ ಪಟ್ಟದ ಬೊಂಬೆಗಳನ್ನು ಇಡ್ತಕ್ಕಂಥ ಸಂಪ್ರದಾಯ, ಹೀಗೆ ಅನೇಕ ಪೂಜೆಗಳನ್ನು ನಾವು ವ್ರತಗಳನ್ನು ಈ ಹತ್ತು ದಿನಗಳಲ್ಲಿ ಮಾಡ್ತೀವಿ. ಪಟ್ಟದ ಬೊಂಬೆಯಲ್ಲಿ ನಾವು ಶ್ರೀನಿವಾಸ ಪದ್ಮಾವತಿ ದೇವಿಯರನ್ನು ಆವಾಹನೆ ಮಾಡ್ತೀವಿ. ಅಲ್ಲಿ ಒಂದು ಪುಟ್ಟ ಕಳಶವನ್ನು ಇಟ್ಟು, ಓಕುಳಿ ಕಳಶವನ್ನು ಇಟ್ಟು ಅದಕ್ಕೆ ನಾವು ಪ್ರತಿನಿತ್ಯ ಆರತಿಯನ್ನು ನೈವೇದ್ಯವನ್ನು ಮಾಡ್ತಕ್ಕಂಥ ಸಂಪ್ರದಾಯ. ಜೊತೆಯಲ್ಲಿ ನಮಗೆ ದಶಾವತಾರ, ಮಹಾಭಾರತ, ರಾಮಾಯಣ ಇಂಥ ಗೊಂಬೆಗಳನ್ನು ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ನಾನು ಹೋದ ವರ್ಷ ತಿಳಿಸಿಕೊಟ್ಟಿದ್ದೀನಿ ಅಷ್ಟಾದಶ ಮಹಾಲಕ್ಷ್ಮೀ ದೇವಿಯರ ಪೂಜೆ, ಅದು ಹೇಗೆ ಆವಾಹನೆ ಮಾಡಿ ಪೂಜೆಯನ್ನು ಮಾಡಬೇಕು ಮತ್ತು ಪ್ರತಿನಿತ್ಯ ದುರ್ಗಾ ಮಂಡಲವನ್ನು, ಸಪ್ತಶತಿ ಮಂಡಲವನ್ನು ಹಾಕ್ಕೊಳ್ಬೇಕು. ಈ ರೀತಿ ಪೂಜೆಯನ್ನು ನಾನು ತೋರಿಸಿದ್ದೀನಿ, ಅದರ ಲಿಂಕ್ ಕೊಡ್ತೀನಿ, ಅದೇ ರೀತಿ ಅದನ್ನು ಹಾಕ್ಕೊಳ್ಳಿ. ಇನ್ನು ಈ ಸಾರಿ ನಾವು ವಿಶೇಷವಾಗಿ ಅಶೋಕ ವೃಕ್ಷದ ಪೂಜೆಯನ್ನು ತಿಳ್ಕೊಳ್ಳೋಣ. ಈ ಅಶೋಕ ವೃಕ್ಷದ ಪೂಜೆ ಪಾಡ್ಯ, ಬಿದಿಗೆ, ತದಿಗೆ ಮೂರು ದಿನ ಮಾಡಬೇಕು. ತುಂಬ ವಿಶೇಷವಾದಂತಹ ಪೂಜೆ ಇದು. ಈ ಪೂಜೆಯನ್ನು ಪ್ರಸಿದ್ಧಿಗೆ ತಂದವಳು ಸೀತಾದೇವಿ. ಸೀತಾದೇವಿ ಅಶೋಕವನದಲ್ಲಿ ಅಂದರೆ ರಾವಣ ಅಪಹರ ರಾವಣನಿಂದ ಅಪಹೃತಳಾದಂತಹ ಸೀತಾದೇವಿ ಅಶೋಕ ವೃಕ್ಷದ ಕೆಳಗಡೆ ಕೂತಿರ್ತಾಳೆ. ಇದಕ್ಕೆ ಅಶೋಕವನ ಅಂತ ಹೇಳಿ ಕರಿತಿರ್ತಾರೆ. ಅವಳು ಅದಕ್ಕೂ ಮುಂಚೆ ಅಲ್ಲಿಂದ ಹೊರಡುವಾಗಲೇ, ವನವಾಸಕ್ಕೆ ಹೋಗುವಾಗಲೇ ಮೊದಲು ಅವಳು ತನ್ನ ಮೈದುನಂದರ ಸಲುವಾಗಿ, ತ ಅತ್ತೆ ಮಾವಂದರ ಸಲುವಾಗಿ, ತನ್ನ ಪತಿಯ ಸಲುವಾಗಿ ಅಶೋಕ ವೃಕ್ಷದ ಪೂಜೆ ವ್ರತವನ್ನು ಮಾಡಿಯೇ ಅವಳು ವನವಾಸಕ್ಕೆ ಬಂದಿರ್ತಾಳೆ. ನಂತರ ಕೂಡ ಅವಳು ವನವಾಸದಲ್ಲಿ ಅಶೋಕ ವ್ರತವನ್ನು ಒಂದು ವರ್ಷ ಕಾಲ ಮಾಡ್ತಾಳೆ. ಲಂಕಾಪಟ್ಟಣ ಪಟ್ಟಣದಲ್ಲಿ ಕೂಡ ಅಶೋಕ ವೃಕ್ಷದ ಕೆಳಗಡೆನೇ ಅವಳು ಕೂತಿರ್ತಾಳೆ. ಆಗ ಕೂಡ ಆ ವ್ರತ ಮಾಡ್ತಾಳೆ. ವನವಾಸವೆಲ್ಲ ಮುಗಿದು ಬಂದ ನಂತರ ವಸಿಷ್ಠರು ಹೇಳ್ತಾರೆ, ನಿನಗೆ ಈ ಅಶೋಕ ವೃಕ್ಷದ ಪೂಜೆಯಿಂದಲೇ ಇಷ್ಟೆಲ್ಲ ಪ್ರಾಪ್ತಿಯಾಗಿದೆ, ಹನುಮಂತ ಬಂದದ್ದು, ರಾವಣ ಸಂಹಾರ ಆಗಿದ್ದು ಮತ್ತು ನೀವು ತಿರುಗಿ ರಾಜ್ಯಕ್ಕೆ ಬಂದಿದ್ದು ಅಂತ ಹೇಳಿ ಆ ವೃಕ್ಷದ ಮಹಿಮೆಯನ್ನು ವಿಶೇಷವಾಗಿ ವಸಿಷ್ಠರು ಸೀತಾದೇವಿಗೆ ತಿಳಿಸಿಕೊಡ್ತಾರೆ. ಆದರೆ ಸೀತಾದೇವಿಗೆ ಯಾವ ಶೋಕವೂ ಇಲ್ಲ, ಅವಳಿಗೆ ವಿಯೋಗ ಅಂತೂ ಮೊದಲೇ ಇಲ್ಲ. ಆದರೆ ನಮ್ಮೆಲ್ಲರ ಸಲುವಾಗಿ ನಮ್ಮೆಲ್ಲರ ದುಃಖಗಳು ಪರಿಹಾರ ಆಗಬೇಕು, ವಿಶೇಷವಾಗಿ ಹೆಣ್ಣು ಮಕ್ಕಳ ದುಃಖ ಪರಿಹಾರ ಆಗಬೇಕು ಅಂತ ಹೇಳಿ ಈ ವ್ರತವನ್ನು ಅವಳು ಪ್ರಸಿದ್ಧಿಗೆ ತರ್ತಾಳೆ. ಅಂದರೆ ಅಶೋಕ ಮರದ ವ್ರತದ ಪೂಜೆಯಿಂದ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಸಂಕಟಗಳು ಬರೋದಿಲ್ಲ, ವೈಧವ್ಯ ಬರೋದಿಲ್ಲ ಮತ್ತು ವಿಯೋಗ ವಿಯೋಗ ಬರೋದಿಲ್ಲ. ಮನ್ಮಥನ ಆವಾಸ ಆವಾಸಸ್ಥಾನವಾದಂತಹ ಅಶೋಕ ವೃಕ್ಷವನ್ನು ಪೂಜೆ ಮಾಡೋದ್ರಿಂದ ಹೆಣ್ಣು ಮಕ್ಕಳಿಗೆ ಪತಿ ಪತ್ನಿಯರಲ್ಲಿ ವಿಯೋಗ ಬರೋದಿಲ್ಲ, ಸಂತಾನಾಭಿವೃದ್ಧಿ ಆಗತ್ತೆ. ಮತ್ತು ಯಾವುದೇ ದುಃಖ, ತನ್ನಷ್ಟಕ್ಕೆ ಅನೇಕ ಸ್ತ್ರೀಯರು ದುಃಖವನ್ನು ಪಡ್ತಿರ್ತಾರೆ, ಈ ರೀತಿಯಾದಂತಹ ಯಾವುದೇ ದುಃಖಗಳು ಕೂಡ ಹೆಣ್ಣು ಮಕ್ಕಳಿಗೆ ಬರಬಾರ್ದು ಅಂತ ಹೇಳಿ ಆಕೆ ಅದನ್ನು ಈ ವ್ರತವನ್ನು ಪ್ರಸಿದ್ಧಿಗೆ ತರ್ತಾಳೆ. ಮುಂದೆ ಬೃಹಸ್ಪತಾಚಾರ್ಯರು ಕೂಡ ಶಚಿದೇವಿಗೆ ಇದನ್ನು ಉಪದೇಶವನ್ನು ಮಾಡ್ತಾರೆ. ಇಂದ್ರನಿಗೆ ರಾಜ್ಯವನ್ನು ಕಳ್ಕೊಂಡಾಗ ವೃತ ವೃತ್ರಾಸುರನ ಜೊತೆ ಯುದ್ಧವನ್ನು ಮಾಡಬೇಕಾಗಿರುತ್ತೆ. ನಹುಷ ಆಕ್ರಮಣ ಮಾಡಿರ್ತಾನೆ ದೇವಲೋಕವನ್ನು. ಆಗ ನಹುಷನಿಂದ ರಾಜ್ಯವನ್ನು ಮತ್ತು ಪಡ್ಕೊಂಡು ಋತ್ ವೃತ್ರಾಸುರನನ್ನು ಕೊಂದು ಮತ್ತು ಇಂದ್ರ ರಾಜ್ಯವನ್ನು ತಗೊಳ್ತಾನೆ. ಅದು ಈ ವ್ರತದಿಂದ ಶಚಿದೇವಿ ಮಾಡಿರ್ತಕ್ಕಂಥ ಅಶೋಕ ವ್ರತದ ಫಲ ಬೃಹಸ್ಪತಾಚಾರ್ಯರು ಉಪದೇಶ ಮಾಡಿರ್ತಾರೆ. ಹೀಗೆ ಅನೇಕ ದಮಯಂತಿ ಕೂಡ ಈ ವ್ರತವನ್ನು ಮಾಡಿದ್ದಾಳೆ. ಇನ್ನು ಈ ಅಶೋಕ ವೃಕ್ಷವನ್ನು ರುದ್ರದೇವರು ವಿಶೇಷವಾಗಿ ಪ್ರೀತಿ ಮಾಡ್ತಾರೆ. ಹಾಗಾಗಿ ಉಮಾದೇವಿಯ ಸಮೇತ ಈ ವೃಕ್ಷದಲ್ಲಿ ರುದ್ರದೇವರು ಕೂಡ ವಾಸವಾಗಿದ್ದಾರೆ. ಹಾಗಾಗಿ ನಾವು ಈ ವೃಕ್ಷವನ್ನು ಉಮಾಮಹೇಶ್ವರ ಸನ್ನಿಧಾನ ಪೂರ್ವಕ ಪೂಜೆಯನ್ನು ಮಾಡಬೇಕು. ಮನ್ಮಥನ ಆವಾಸ ಸ್ಥಾನ. ಈ ವೃಕ್ಷದ ಹೂವಿನಿಂದ ಪೂಜೆ ಮಾಡಿದ್ರೆ ಪತಿ ಪತ್ನಿಯರಿಗೆ ವಿಯೋಗ ಆಗೋದಿಲ್ಲ ಅಂತ ಹೇಳಿ ಭವಿಷ್ಯತ್ ಪುರಾಣದಲ್ಲಿ ತಿಳಿಸ್ತಾರೆ. ಹಿಂದೆ ಗೌರಿ, ಲಕ್ಷ್ಮಿ, ಇಂದ್ರಾಣಿ, ಅರುಂಧತಿ ಮತ್ತು ಸೀತಾ ಇವರೆಲ್ಲ ಕೂಡ ಈ ವೃಕ್ಷವನ್ನು ಭಕ್ತಿಯಿಂದ ಪೂಜೆ ಮಾಡಿ ಅನುಗ್ರಹವನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ನಿನಗೆ ನಾನು ಪೂಜೆಯನ್ನು ಭಕ್ತಿಯಿಂದ ಮಾಡ್ತೇನೆ, ನನಗೂ ಕೂಡ ಅನುಗ್ರಹವನ್ನು ಫಲವನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡಿ ಅರ್ಘ್ಯವನ್ನು ಕೊಡಬೇಕು. ಈ ವೃಕ್ಷ ಮಂದರ ಪರ್ವತದಲ್ಲಿದ್ದಾಗ ಪಾರ್ವತಿ ದೇವಿ ಇದಕ್ಕೆ ಪೂಜೆಯನ್ನು ಮಾಡ್ತಾಳೆ. ತನ್ನ ಮಗ ಅಂತ ಹೇಳಿ ಪೂಜೆಯನ್ನು ಮಾಡಿ ಜಾತಕರ್ಮಾದಿಗಳನ್ನೆಲ್ಲ ಈ ವೃಕ್ಷಕ್ಕೆ ಮಾಡ್ತಾಳೆ. ಹಾಗಾಗಿ ಯಾರು ಪುರಾಣೋಕ್ತ ವಿಧಾನದಿಂದ ಈ ಅಶೋಕ ವ್ರತವನ್ನು ಆಚರಣೆ ಮಾಡ್ತಾರೋ ಎಲ್ಲ ಹೆಣ್ಣು ಮಕ್ಕಳು ಕೂಡ ಆ ವೃಕ್ಷದ ಪ್ರಸಾದದಿಂದ ಸಕಲ ಮನೋರಥಗಳನ್ನು ಹೊಂದುತ್ತಾರೆ. ಪೂಜೆ ಆದ ನಂತರ ಅರ್ಘ್ಯವನ್ನು ಕೊಟ್ಟು ಬ್ರಾಹ್ಮಣರಿಗೆ ದಾನವನ್ನು ಮಾಡಬೇಕು. ಈ ಪೂಜೆಗೆ ನಾವು ದಾಳಿಂಬೆ ಹಣ್ಣುಗಳು ಮತ್ತು ತೆಂಗಿನಕಾಯಿಯನ್ನು ಇಟ್ಕೊಳ್ಬೇಕು. ತಿಲಾಕ್ಷತೆಯಿಂದ ಪೂಜೆಯನ್ನು ಮಾಡಬೇಕು. ಸೀತಾದೇವಿ ತಿಲಾಕ್ಷತೆಯಿಂದ ಪೂಜೆಯನ್ನು ಮಾಡಿ ವಿವಿಧ ಪುಷ್ಪಗಳನ್ನು ಸಮರ್ಪಿಸಿದ್ಲು ಅಂತ ಹೇಳಿ ಪುರಾಣದಲ್ಲಿ ಹೇಳ್ತಾರೆ. ಹಾಗಾಗಿ ತಿಲಾಕ್ಷತೆಗಳಿಂದ ಪೂಜೆಯನ್ನು ಮಾಡಬೇಕು. ಅಂದರೆ ನಾವು ಪೂಜೆ ಮಾಡ್ತಕ್ಕಂಥ ಅಕ್ಷತೆಯಲ್ಲಿ ಸಪ್ತಧಾನ್ಯಗಳು ಇರಬೇಕು. ಅಂದರೆ ಎಳ್ಳು, ಅವಲಕ್ಕಿ, ಗೋಧಿ, ಸಾಸಿವೆ, ಅಕ್ಕಿ, ಈ ರೀತಿ ಧಾನ್ಯಗಳನ್ನು ನಾವು ಇದಕ್ಕೆ ಅರ್ಚನೆಯ ಮೂಲಕ ಪೂಜೆಯನ್ನು ಮಾಡಬೇಕು. ಪೂಜೆ ಆದ ನಂತರ ಮಹಾವೃಕ್ಷ ಮಹಾಶಾಖ ಮಕರ ಧ್ವಜ ಮಂದಿರ ಪ್ರಾರ್ಥಯೇ ತ್ವಾಂ ಮಹಾಭಾಗ ವನೋಪವ ನಭೂಷಣ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಈ ಮಂತ್ರವನ್ನು ಹೇಳಿ ನಂತರ ಪಿತೃ ಭ್ರಾತೃ ಪತಿಶ್ವ ಶ್ವಶುರಣಾಂ ತಥೈವ ಚ ಅಶೋಕ ಶೋಕ ಶಮನೋ ಭವ ಸರ್ವತ್ರ ನಃ ಕುಲೆ ಇತ್ಯುಚ್ಚಾರ್ಯ ತಥೋ ದದ್ಯಾದರ್ಘ್ಯಂ ಶ್ರದ್ಧಾ ಸಮನ್ವಿತಂ ಪತಾಕಭಿರ ಅಲಂಕೃತ್ಯ ಪ್ರಚ್ಛಾದ್ಯ ಶುಭವಾಸಸ. ಅಂದರೆ ಎಲೈ ಅಶೋಕನೇ, ತಂದೆ, ಅಣ್ಣ, ಮಾವ, ಅತ್ತೆ ಇವರುಗಳಿಗೂ ಮತ್ತು ನಮ್ಮ ಕುಲದವರಿಗೂ ದುಃಖ ದಮನ ಮಾಡು ಎಂಬ ಅರ್ಥವುಳ್ಳ ಪಿತೃ ಭ್ರಾತೃ ಪತಿ ಶ್ವಶ್ ಶ್ವಶ್ರೂಷ್ವ ಶರುಣಾಂ ತಥೈವ ಚ ಅಶೋಕ ಶೋಕಶಮನೋ ಭವ ಸರ್ವರ್ತನಃ ಕುಲೆ ಈ ಮಂತ್ರವನ್ನು ಹೇಳಿ ಅರ್ಘ್ಯ ಪ್ರದಾನವನ್ನು ಮಾಡಬೇಕು. ಧೂಪ ದೀಪ ವಸ್ತ್ರಗಳಿಂದ ಈ ವೃಕ್ಷಕ್ಕೆ ಅಲಂಕಾರವನ್ನು ಮಾಡಬೇಕು. ವೃಕ್ಷ ಇರೋ ಕಡೆ ಹೋಗಿ ಪೂಜೆಯನ್ನು ಮಾಡ್ಬೋದು. ವೃಕ್ಷ ಇಲ್ಲ ಅಂದರೆ ಮನೆಯಲ್ಲಿ ರಂಗೋಲಿಯಲ್ಲಿ ಈ ರೀತಿಯಾದಂತಹ ಅಶೋಕ ವೃಕ್ಷವನ್ನು ಬರ್ಕೊಳ್ಬೇಕು. ಅಶೋಕ ವೃಕ್ಷ ಅಂದರೆ ಎರಡು ಜಾತಿ ಅಶೋಕ ಮರ ಸಿಗತ್ತೆ. ಒಂದು ಅಶೋಕ ಚಕ್ರವರ್ತಿ ಹಾಕಿರ್ತಕ್ಕಂಥದ್ದು ಅಶೋಕ ಪೆಂಡುಲ ಅಂತ ಹೇಳಿ, ಇದು ಪೂಜೆಗೆ ಬರೋದಿಲ್ಲ. ಸಾರಿಕಾ ಇಂಡಿಕಾ ಅಂತ ಹೇಳಿ ಒಂದು ಜಾತಿ ಇದೆ. ಇದು ಕೆಂಪು ಹೂಗಳಿಂದ ಈ ವೃಕ್ಷ ವಿರಾಜಮಾನವಾಗಿದೆ, ತುಂಬ ಸುಂದರವಾಗಿ ಕಾಣುತ್ತೆ. ಈ ವೃಕ್ಷ ಪೂಜೆಗೆ ಬರುತ್ತೆ. ಈ ವೃಕ್ಷದ ಅಡಿಯಲ್ಲೇ ಸೀತಾದೇವಿ ಕುಳಿತಿದ್ದಿದ್ದು. ಈ ಅಶೋಕ ವೃಕ್ಷ ಅತ್ಯಂತ ಸುಂದರವಾದಂತಹ ಮರ. ಗೊಂಚಲು ಗೊಂಚಲುಗಳ ಹೂವಿನ ಹೂವು ತುಂಬ ಸುಂದರವಾಗಿ ಕಾಣುತ್ತೆ. ಅಂದರೆ ಮನಸ್ಸಿಗೆ ಮುದ ಕೊಡ್ತಕ್ಕಂಥ ಒಂದು ವೃಕ್ಷ ಆಗಿದೆ. ಈ ವೃಕ್ಷ ಅತ್ಯಂತ ಪವಿತ್ರ ಅಂತ ಹೇಳಿ ಶಾಸ್ತ್ರ ಉಲ್ಲೇಖ ಮಾಡುತ್ತೆ. ಸಾಯಂಕಾಲದೊತ್ತು ಈ ಪುಷ್ಪಗಳಿಂದ ಒಂದು ರೀತಿಯಾದಂತಹ ಪರಿಮಳ ಬರುತ್ತೆ. ಮನ್ಮಥ ಈ ಕುಸುಮಗಳನ್ನು ಧರಿಸಿದ್ದಾನೆ, ಅಂದರೆ ಐದು ಕುಸುಮಗಳನ್ನು ಧರಿಸ್ತಾನೆ. ಅದರಲ್ಲಿ ಅಶೋಕ ಪುಷ್ಪ ಕೂಡ ಒಂದು ಪ್ರಧಾನವಾಗಿರ್ತಕ್ಕಂಥದ್ದು. ಆದ್ದರಿಂದ ಸ್ತ್ರೀ ಪುರುಷರಲ್ಲಿ ಅನುರಾಗ ಮೂಡಿಸ್ತಕ್ಕಂಥ ದಿವ್ಯ ಶಕ್ತಿ ಈ ಪುಷ್ಪ ಹೊಂದಿದೆ. ಆದ್ದರಿಂದಲೇ ಪತಿ ಪತ್ನಿ ವಿಯೋಗ ಆದರೆ ಈ ಅಶೋಕ ಪುಷ್ಪದಿಂದ ಭಗವಂತನಿಗೆ ಅರ್ಚನೆ ಮಾಡಿದ್ರೆ ಅವರು ಮತ್ತು ಸರಿ ಹೋಗ್ತಾರೆ. ಅಂದರೆ ಮನ್ಮಥನ ಸಾನ್ನಿಧ್ಯ ಇರೋದ್ರಿಂದ ಮತ್ತು ಅವರು ಸೇರ್ಕೊಳ್ತಾರೆ ಅನ್ನೋದು ಪುರಾಣದ ಮಾತು. ಈ ವೃಕ್ಷ ಪೂಜೆ ಮಾಡೋದ್ರಿಂದ ಪತಿ ಪತ್ನಿಯರಿಗೆ ಎಂದೂ ವಿಯೋಗ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಇನ್ನು ಚರಿ ಚರಕ ಸಂಹಿತೆಯಲ್ಲಿ ಕೂಡ ಇದರ ಔಷಧಿ ಗುಣಗಳನ್ನ ಅನೇಕ ಹೇಳಿದ್ದಾರೆ. ಈ ಮರದ ಹೂವು, ತೊಗಟೆ, ಬೀಜ ಪ್ರತಿಯೊಂದು ಕೂಡ ಔಷಧ ಗುಣಗಳನ್ನು ಹೊಂದಿದೆ. ಅಶೋಕ ಅರಿಷ್ಟ, ಅಶೋಕ ಘೃತ ಅಂತ ಹೇಳಿ ನಮಗೆ ಸಿಗತ್ತೆ. ಹೀಗೆ ಸುಂದರವಾದಂತಹ ಈ ಅಶೋಕ ವೃಕ್ಷದ ಪೂಜೆಯನ್ನು ಎಲ್ಲ ಹೆಣ್ಣು ಮಕ್ಕಳು ಮಾಡಿ ಮೂರು ದಿನ ಅಂತೂ ಮಾಡಲೇಬೇಕು. ಹತ್ತು ದಿನ ಮಾಡೋದ್ರಿಂದ ತಪ್ಪೇನಿಲ್ಲ. ಕೆಲವರು ಹುಣ್ಣಿಮೆ ತನಕ ಕೂಡ ಮಾಡ್ತಾರೆ. ಈ ಅಶೋಕ ವೃಕ್ಷದ ಪೂಜೆ ಮಾಡೋದ್ರಿಂದ ಮೂ ಪಾಡ್ಯ, ಬಿದಿಗೆ, ತದಿಗೆ ಕೂಡ ಮಾಡಿ ದಾಳಿಂಬೆ ಹಣ್ಣು ಮತ್ತು ನಾರಿಕೇಳ ಅಂದರೆ ತೆಂಗಿನಕಾಯಿಯನ್ನು ನೈವೇದ್ಯ ಮಾಡಿ ಎಲ್ಲರಿಗೂ ಕೂಡ ಇದರಿಂದ ಅನೇಕ ಹೆಚ್ಚಿನ ನಿಮಗೆ ಅನುಗ್ರಹ ಆಗತ್ತೆ. ಎಲ್ಲ ರೀತಿಯ ದುಃಖಗಳು, ಸಂಕಟಗಳು ದೂರ ಆಗತ್ತೆ. ನಿಮ್ಮ ಎಲ್ಲ ಮನೋರಥಗಳು ಈಡೇರುತ್ತೆ. ವಿಜಯ ವಿಜಯದಶಮಿ ತನಕ ಪರ್ವಕಾಲ. ಈ ಪರ್ವಕಾಲದಲ್ಲಿ ನಾವು ಎಷ್ಟೆಷ್ಟು ಪೂಜೆಗಳನ್ನು ಮಾಡ್ತೀವಿ ಅಷ್ಟು ನಮಗೆ ಅನುಗ್ರಹ ಆಗತ್ತೆ. ಇನ್ನು ಬಿಲ್ವಪತ್ರದ ಪೂಜೆಯನ್ನು ಕೂಡ ನಾನು ತೋರಿಸಿದ್ದೀನಿ.
ಶಮಿ ಪ ಶಮಿ ಪೂಜೆ, ಅಶ್ವಪೂಜೆ, ಹೀಗೆ ಅನೇಕ ನವರಾತ್ರಿಯಲ್ಲಿ ಅನೇಕ ಪೂಜೆಗಳು ನಮಗೆ ಉಲ್ಲೇಖ ಇದೆ. ಅದು ಯಾಕೆ ಮಾಡಬೇಕು, ಅದರ ಹಿನ್ನೆಲೆ ಏನು ಅನ್ನೋದನ್ನು ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಅದನ್ನು ನೋಡಿಕೊಂಡು ನವರಾತ್ರಿಯನ್ನು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಎಲ್ಲರೂ ಸಡಗರದಿಂದ ಆಚರಣೆ ಮಾಡೋಣ. ನಮ್ಮ ಸನಾತನ ಧರ್ಮ ಹೆಚ್ಚು ಹೆಚ್ಚು ಬೆಳಿಬೇಕು, ಹೆಚ್ಚಾಗಿ ಅದೇ ಮುಂದುವರಿಬೇಕು. ಇನ್ನು ಶ್ರೀನಿವಾಸ ಪದ್ಮಾವತಿ ದೇವಿಯರ ಕಲ್ಯಾಣ ಇರೋದ್ರಿಂದ ಪ್ರತಿನಿತ್ಯವೂ ನಾವು ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ಕೊಳ್ಬೇಕು, ಪಾರಾಯಣ ಮಾಡಬೇಕು, ಕೇಳಬೇಕು. ಎಷ್ಟು ಎಲ್ಲ ನಮಗೆ ಸಮಯ ಎಷ್ಟು ಸಿಗತ್ತೆ ಅಷ್ಟು ಕೂಡ ನಾವು ಭಗವಂತನ ಪೂಜೆಗೆ ನಾವು ನಮ್ಮ ಸಮಯವನ್ನು ಮೀಸಲಿಡಬೇಕು. ಒಳ್ಳೆ ಪರ್ವಕಾಲ, ನಮಗೆ ವಿಶೇಷ ಅನುಗ್ರಹ ಆಗಬೇಕು ಅಂದರೆ ನಾವು ಈ ರೀತಿಯಾಗಿ ಮಾಡಬೇಕು. ಎಲ್ಲರೂ ಕೂಡ ದೇವಲೋಕದ ಕಾಮಧೇನುವಿನ ರಂಗೋಲಿಯನ್ನು ಹಾಕ್ಕೊಳ್ಳಿ. ಇದರಿಂದ ಕೂಡ ಎಲ್ಲ ಅಭಿಷ್ಟಗಳು ಸಿದ್ಧಿಸುತ್ತೆ. ಮನೆಯಲ್ಲೇ ನಾವು ಪೂಜೆಯನ್ನು ಮಾಡೋಣ, ರಂಗೋಲಿಯಲ್ಲೇ ಬರ್ಕೊಂಡು ಪ್ರತಿಯೊಂದನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡೋಣ. ಉಮಾಮಹೇಶ್ವರರ ಸನ್ನಿಧಾನ ವಿಶೇಷವಾಗಿ ಈ ವೃಕ್ಷದಲ್ಲಿರೋದ್ರಿಂದ ಉಮಾಮಹೇಶ್ವರರ ಆವಾಹನೆ ಮಾಡಿ ಪೂಜೆಯನ್ನು ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.